ಇವತ್ತು ಸಿದ್ದರಾಮಯ್ಯನವರು ಎಲ್ಲ ಸಮುದಾಯಗಳ ದನಿಯಾಗಿದ್ದಾರೆ ಅವರು ಅನ್ನುವಂಥದ್ದನ್ನು ನಾವು ಮರಿಬಾರದು. ವಿರೋಧ ಪಕ್ಷಗಳು, ಅದರಲ್ಲೂ ಬಿಜೆಪಿ ಮತ್ತು ಜೆ ಡಿ ಎಸ್ ಅವರ ಹೆಸರಿಗೆ ಕಳಂಕ ಬರುವ ರೀತಿಯಲ್ಲಿ ಇವತ್ತು ಅವರು ಪ್ರಚಾರವನ್ನು ಪಡ್ಕೊಳ್ತಾ ಇದ್ದಾರೆ.
ಮೂರನೇ ತಾರೀಕಿಂದ ನೀವು ಜಾಥಾ ಹೊರಡ್ತೀರಿ, ನಿಮಗಿಂತ ಮುಂಚಿತವಾಗಿ ನಾವು ನಿಮ್ಮ ಅದಕ್ಕೆ ಪ್ರತಿರೋಧವನ್ನು ಕೂಡ ನಾವು ಮಾಡೋದಕ್ಕೆ ತಯಾರಾಗಿದ್ದೀವಿ. ನೀವೇನಾದರೂ ಇದೇ ರೀತಿ ಮುಂದುವರೆದಿದ್ದೇ ಆದರೆ ರಾಜ್ಯದಲ್ಲಿ ದಂಗೆ ಏಳಬೇಕಾಗ್ತದೆ ಈ ಶೋಷಿತ ಸಮಾಜಗಳು.
ಯಾರು ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ? ಮಾನ್ಯ ಕುಮಾರಸ್ವಾಮಿಯವರು. ಕುಮಾರಸ್ವಾಮಿಯವರ ಮೇಲೇನೆ ನೂರಾರು ಭೂ ಕಬಳಿಕೆಯ ಆರೋಪಗಳು, ಡಿನೋಟಿಫಿಕೇಶನ್ ಆರೋಪಗಳಿದಾವೆ ಅವ್ರ ಮೇಲೆ.
ನಮ್ಮ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ವತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವು ಆಯೋಜಿಸಿದ್ದೇವೆ. ಈಗಾಗಲೇ ರಾಜ್ಯದಲ್ಲಿ ವಿರೋಧ ಪಕ್ಷಗಳು ಒಂದು ದುರುದ್ದೇಶಪೂರಿತವಾದಂತಹ ಪಿತೂರಿಯನ್ನು ಇಟ್ಟುಕೊಂಡು ತಮ್ಮ ಇಡೀ ರಾಜಕೀಯ ಬದುಕಿನಲ್ಲಿ ಕಳಂಕರಹಿತರಾಗಿ ರಾಜಕಾರಣವನ್ನು ನಿರ್ವಹಿಸ್ತಾ ಇರುವಂತಹ ನಮ್ಮ ಶೋಷಿತ ಸಮುದಾಯಗಳ ಮಹಾ ದನಿ, ಸಾಮಾಜಿಕ ನ್ಯಾಯದ ರೂವಾರಿ ಸಿದ್ದರಾಮಯ್ಯನವರನ್ನು ಉದ್ದೇಶಪೂರ್ವಕವಾಗಿ ವಿರೋಧ ಪಕ್ಷಗಳು, ಅದರಲ್ಲೂ ಬಿಜೆಪಿ ಮತ್ತು ಜೆ ಡಿ ಎಸ್ ಅವರ ಹೆಸರಿಗೆ ಕಳಂಕ ಬರುವ ರೀತಿಯಲ್ಲಿ ಇವತ್ತು ಅವರು ಪ್ರಚಾರವನ್ನು ಪಡ್ಕೊಳ್ತಾ ಇದ್ದಾರೆ. ಮೂಡಾದಲ್ಲಿ ನಿಂಗಾಬೆನ್ ಜವರ ಅಂತ ಏನು ಒಂದು ಪ್ರಕರಣ ಇದೆ, ಅದು ಪಿ ಟಿ ಸಿ ಎಲ್ ವ್ಯಾಪ್ತಿಗೆ ಬರೋದಿಲ್ಲ. ಒಂದು ಅದು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲೇ ಹರಾಜಲ್ಲಿ ಅವನು ಕೊಂಡ್ಕೊಂಡಿದ್ದಾನೆ, ಎಕ್ಸ ಎಲ್ಲ ದಾಖಲೆಗಳಿದ್ದಾವೆ. ಅನಂತರ ಅದು ಬೇರೆ ಬೇರೆ ರೀತಿಯಲ್ಲಿ ಪ್ರೋಸೆಸಿಂಗ್ ಆಗಿ ಟ್ರಾನ್ಸ್ಫರ್ ಆಗಿದೆ. ಅದು ಅದು ವಿಶೇಷವಾಗಿ ತಾವು ಏನು ಈಗ ಎಸ್ ಸಿ ಎಸ್ ಪಿ ಮತ್ತು ಟಿ ಎಸ್ ಪಿ ವಿಚಾರ ಕೇಳ್ತಾ ಇದ್ದೀರಿ, ಅದು ನಿಜ. ನಾವು ಕೇಳ್ತಾ ಇರುವಂಥದ್ದು ಕಾಯ್ದೆ ಪ್ರಕಾರ ಆ ಒಂದು ಹಣ ಏನಿದೆ ಅದು ಆ ಸಮುದಾಯಗಳ ಅಸೆಟ್ಸ್ ಕ್ರಿಯೇಟ್ ಮಾಡೋದಕ್ಕೆ ಅಥವಾ ಆ ಜನಸವಸತಿಗಳಿಗೆ ನಿಗದಿಯಾದಂಥ ಹಣ. ಆದರೆ ಸರ್ಕಾರ ಏನು ಹೇಳ್ತಾ ಇದೆ, ಅದನ್ನು ಗ್ಯಾರಂಟಿಗಳಿಗೆ ಎಸ್ ಸಿ ಏನಿದ್ದಾರೆ ಅದೇ ಸಮುದಾಯಗಳಿಗೆ ವಿನಿಯೋಗ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಆ್ಯಕ್ಚುಲಿ ಇವತ್ತು ಮೀಟಿಂಗ್ ಕರೆದಿದ್ರು ಸ ಮಹದೇವಪ್ಪನವರು, ಆದರೆ ಈಗ ಅದು ಮುಂದೂಡಿದ್ದಾರೆ. ಈಗ ಅಲ್ಲಿ ಅವ್ರು ಏನು ಸಮಜಾಯಿಷಿ ಕೊಡ್ತಾರೆ ಅದನ್ನು ನಾವು ಕೇಳಬೇಕು.
ನಿಮ್ಮ ನಿಮ್ಮ ಸ್ಪಷ್ಟೀಕರಣ ಕೇಳ್ತಾ ಇರೋದು ಸರ್.
ಅಲ್ಲಲ್ಲ, ಅದನ್ನೇನೆ ಸಿ ಮೊನ್ನೆ ಕೇಳಿ
ಅಲ್ಲ ಸರ್, ಈಗ ಎಸ್ ಸರ್, ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲೇ ಬಹುತೇಕ ಶಾಸಕರು ಅದನ್ನು ವಿರೋಧ ವ್ಯಕ್ತಪಡಿಸಿದ್ರು, S C T S C.
ಇದನ್ನ ನಮ್ಮ ಶೋಷಿತ ಸಮುದಾಯ ತೀವ್ರವಾಗಿ ಖಂಡಿಸುತ್ತೆ. ಇವರ ಮೇಲಿರುವಂಥ ಆರೋಪಗಳನ್ನು ಕೂಡ ನಾವು ಬಯಲಿಗೆಳಿತೀವಿ. ಕುಮಾರಸ್ವಾಮಿ ಅವರು ಇವತ್ತು ಕೇಂದ್ರದ ಮಂತ್ರಿಗಳಾಗಿದ್ದಾರೆ, ಆದರೆ ಅವರು ನೆನಪಿಟ್ಕೊಳ್ಬೇಕು, ಬಿಡದಿ ಬಳಿ ಕೇತಗಾನಹಳ್ಳಿಯಲ್ಲಿ ದಲಿತರಿಗೆ ನೀವು ವಂಚಿಸಿರುವ ಭೂಮಿ ಪ್ರಕರಣವನ್ನು ಈಗಾಗಲೇ ಆ ದಾಖಲೆಗಳನ್ನು ಕೂಡ ನಾವು ಬಿಡುಗಡೆ ಮಾಡ್ತೇವೆ. ಸಮುದಾಯಗಳ ಅಧಿಕಾರವನ್ನು ಮೊಟಕುಗೊಳಿಸೋದಿಕ್ಕೆ ಈ ಹಿಂದೆ ಅನೇಕ ಮುಖ್ಯಮಂತ್ರಿಗಳು ಜೈಲಿಗೆ ಹೋಗಿ ಬಂದಿರೋದನ್ನು ಕೂಡ ನಾವು ನೋಡಿದ್ದೇವೆ. ಆದರೆ ಇವತ್ತು ಸಿದ್ದರಾಮಯ್ಯನವರ ಯಾವುದೇ ಒಂದು ಕಳಂಕವಿಲ್ಲದೆ ಅವರು ಅವ್ರಿಗೇನಾದರೂ ಆ ರೀತಿಯ ಅಧಿಕ ಈ ಈ ರೀತಿ ಭೂಮಿಯನ್ನು ಪಡ್ಕೊಳ್ಬೇಕು ಅಂತ ಆಗಿದ್ದರೆ ಅವರು ಎರಡು ಸಾವಿರದ ಹದಿಮೂರರಲ್ಲೇ ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲೇ ಅದನ್ನು ಪಡ್ಕೊಳ್ಳುವ ಅವಕಾಶಗಳಿತ್ತು. ಅಂಥದ್ದು ನಿಂತ ನೀರಲ್ಲ ಅದು. ಆದರೆ ರಾಜಕಾರಣದಲ್ಲಿ ಒಂದು ಶುದ್ಧವಾದಂಥ ಒಂದು ಪ್ರಜಾಸತ್ತಾತ್ಮಕವಾದಂಥ ನಿಲುವನ್ನು ಇಟ್ಟುಕೊಂಡು ಇವತ್ತು ಸಿದ್ದರಾಮಯ್ಯನವರು ಎಲ್ಲ ಸಮುದಾಯಗಳ ದನಿಯಾಗಿದ್ದಾರೆ ಅವರು ಅನ್ನುವಂಥದ್ದನ್ನು ನಾವು ಮರಿಬಾರದು.
ಮುಖ್ಯಮಂತ್ರಿ ಅಧಿಕಾರದಲ್ಲಿದ್ದಾಗೆ ಮುಖ್ಯಮಂತ್ರಿ ಕೂಡ ಜೈಲಿಗೆ ಹೋಗಿ ಬಂದಿದ್ದಾರೆ. ಅದರ ಜೊತೆಗೆ ಏನು ಈ ರಾಜ್ಯದ ಬಿಜೆಪಿ ಅಧ್ಯಕ್ಷ ಇದಾರಲ್ಲ, ಯಾವುದಾದ್ರೂ ಒಂದು ಇದರಲ್ಲಿ ದಿವಸಾನೂ ನ್ಯೂಸಲ್ಲಿರ್ಬೇಕು, ಅವರು ಪ್ರಚಾರದಲ್ಲಿರ್ಬೇಕು. ಆ ಪ್ರಚಾರದ ಗೀಳಿಗಾಗಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಕಾರಣಗಳು ಇಲ್ಲದಿದ್ರೂ ಕೂಡ ಈ ರೀತಿಯ ಒಂದು ಏನು ಸಿದ್ದರಾಮಯ್ಯನವರ ಒಂದು ಆಡಳಿತಕ್ಕೆ ಮತ್ತು ಅವರಿಗೆ ವೈಯಕ್ತಿಕವಾಗಿ ಅವರಿಗೆ ಕಳಂಕವನ್ನು ಬರುವಂಥ ರೀತಿಯಲ್ಲಿ ಅವರು ನಡ್ಕೋತಾ ಇದ್ದಾರೆ. ಈ ರೀತಿಯನ್ನು ನೀವೇನಾದರೂ ಮುಂದುವರಿಸಿದ್ದೇ ಆದರೆ ಏನು ಈ ಮೂರರಿಂದ ಹತ್ತು ಮೂರನೇ ತಾರೀಕಿಂದ ನೀವು ಜಾಥಾ ಹೊರಡ್ತೀರಿ, ನಿಮಗಿಂತ ಮುಂಚಿತವಾಗಿ ನಾವು ನಿಮ್ಮ ಅದಕ್ಕೆ ಪ್ರತಿರೋಧವನ್ನು ಕೂಡ ನಾವು ಮಾಡೋದಕ್ಕೆ ತಯಾರಾಗಿದ್ದೀವಿ. ಈಗಾಗಲೇ ನಾವು ನಿಮ್ಮ ಮುಖಾಂತರ ಜನರಿಗೂ ಕೂಡ ನಾವು ಹೇಳ್ತಿದ್ದೀವಿ, ಎಲ್ಲ ತಯಾರಾಗಿರ್ರಿ. ಶೋಷಿತ ಸಮುದಾಯಗಳ ಒಬ್ಬ ಮುಖ್ಯಮಂತ್ರಿ, ಈ ಶೋಷಿತರನ್ನ ಇವತ್ತೇ ಅಲ್ಲ, ದೇವರಾಜ ಅರಸವ್ರಿಗೂ ಕಾಟ ಕೊಟ್ಟವ್ರೆ ಇವರು. ಕಾಟ ಕೊಟ್ಟು ದೇವರಾಜ ಅರಸುನವ್ರನ್ನು ಕೂಡ ಇಳಿಸವ್ರೆ. ಬಂಗಾರಪ್ಪನವ್ರನ್ನ ಎರಡು ಎರಡು ವರ್ಷಗಳಿಗಿಂತ ಅಧಿಕವಾಗಿ ಅವ್ರಿಗೆ ಅಧಿಕಾರ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಮೊಯ್ಲಿಯವರಿಗೆ ಮ್ಯಾನ್ ಹ್ಯಾಂಡಲ್ ಮಾಡಿದ್ರು ಇವರೆಲ್ಲ ಮೇಲ್ಜಾತಿಯವರು. ಆ ಮೀಸಲಾತಿ ಇದನ್ನು ಇಟ್ಕೊಂಡು ಅವ್ರನ್ನ ಮ್ಯಾನ್ ಹ್ಯಾಂಡಲ್ ಮಾಡಿ ಅವ್ರನ್ನ ಅವಮಾನ ಪಡಿಸಿದ್ರು. ಧರ್ಮ್ ಸಿಂಗ್ನ ಅಧಿಕಾರ ಮಾಡದೆ ಇದೇ ಕುಮಾರಸ್ವಾಮಿ ಹೈಜಾಕ್ ಮಾಡ್ಕೊಂಡು ಎಮ್ ಎಲ್ ಎಗಳನ್ನ ಕರ್ಕೊಂಡೋಗಿ ಅಧಿಕಾರ ಇಟ್ಕೊಂಡ್ರು. ಇವ್ರು ನೇರವಾಗಿ ಅಧಿಕಾರಕ್ಕೆ ಯಾವತ್ತೂ ಬಂದಿಲ್ಲ.
ನೇರವಾಗಿ ಅಧಿಕಾರಕ್ಕೆ ಬಂದಿದ್ರೆ ಆದರೆ ಕಷ್ಟ ಅವ್ರಿಗೆ ಗೊತ್ತಿತ್ತು. ಇವರೆಲ್ಲ ಏನು ಅವರ ಒಂದು ಹಣಬಲ ಮತ್ತು ತೋಳ್ಬಲಗಳನ್ನು ಉಪಯೋಗಿಸ್ಕೊಂಡು ಅಧಿಕಾರ ನಡೆಸ್ತಾ ಇರ್ತಕ್ಕಂಥವ್ರು. ಬಿಜೆಪಿ ಕೂಡ ಯಾವತ್ತೂ ಅಬ್ಸಲ್ಯೂಟ್ ಮೆಜಾರಿಟಿ ಅವ್ರಿಗೂ ಬಂದಿಲ್ಲ. ಜೆ ಡಿ ಎಸ್ನವರು ಇದುವರೆಗೂ ಅದ್ರ ಹತ್ರಕ್ಕೂ ಕೂಡ ಹೋಗಿಲ್ಲ. ಕಾಂಗ್ರೆಸ್ನವ್ರ ಜೊತೆ ಮತ್ತು ಜೆ ಡಿ ಇದು ಬಿ ಜೆ ಪಿಯವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಇವರು ಅಧಿಕಾರನ ಹಂಚ್ಕೋತಾವ್ರೆ. ನೀವೇನಾದರೂ ಇದೇ ರೀತಿ ಮುಂದುವರೆದಿದ್ದೆ ಆದರೆ ರಾಜ್ಯದಲ್ಲಿ ದಂಗೆ ಏಳಬೇಕಾಗ್ತದೆ. ಈ ಶೋಷಿತ ಸಮಾಜಗಳು, ಈ ಶೋಷಿತ ಸಮಾಜಗಳನ್ನು ರಕ್ಷಣೆಗಾಗಿಯೇ ನಾವು ಶೋಷಿತ ಸಮಾಜಗಳ ಒಂದು ಏನು ಕಳೆದ ಒಂದು ಚುನಾವಣೆಯಲ್ಲಿ ನಮ್ಮ ಒಗ್ಗಟ್ಟಿನಿಂದಲೇ ಈ ಸರ್ಕಾರನ ನಾವು ತಂದಿದ್ದು. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿಗಳು ಆಗ್ತಾರೆ ಅಂತ ಅನ್ನೋ ಒಂದು ದೃಷ್ಟಿಯಲ್ಲಿನೇ ಈ ನಾವು ಶೋಷಿತ ಸಮಾಜಗಳು ಒಟ್ ಒಗ್ಗಟ್ಟಾಗಿ ನಾವು ಮತ ಚಲಾಯಿಸಿದ್ದೀವಿ. ಅವ್ರಿಗೇನಾದರೂ ಕಳಂಕ ಬಂದಿತ್ತಂತಂದ್ರೆ ಕಳಂಕ ತರಂತ ಒಂದು ದುರ್ ಹುನ್ನಾರ ಏನಾದರೂ ನಡೀತಿತ್ತಂತಂದ್ರೆ ನಾವಂತೂ ಸುಮ್ಮನೆ ಕೂರಲ್ಲ. ರಾಜ್ಯದಲ್ಲಿ ರಾಜ್ಯದಲ್ಲಿ ದಂಗೆ ಏಳ್ತದೆ. ಆ ದಂಗೆ ಏಳೋದಕ್ಕೆ ಕೇಂದ್ರ ಸರ್ಕಾರ ಮತ್ತು ಈ ಎರಡು ಪಕ್ಷಗಳು ಕಾರಣ ಅಂತ ಅನ್ನೋದನ್ನ ಹೇಳಿ.
ನರೇಂದ್ರ ಮೋದಿಯವರ ಸರ್ಕಾರದ ದುರಾಡಳಿತವನ್ನ ಪ್ರಶ್ನೆ ಮಾಡುವಂತಹ ರಾಹುಲ್ ಗಾಂಧಿಯವರ ನಂತರದಲ್ಲಿ ಆ ಸಾಲಿನಲ್ಲಿ ನಿಲ್ಲುವಂಥವರು ಸಿದ್ದರಾಮಯ್ಯನವರು. ಹಾಗಾಗಿ ದೇಶ ಮಟ್ಟದಲ್ಲಿ ಸಿದ್ದರಾಮಯ್ಯವ್ರನ್ನ ಹತ್ತಿಕ್ಕಬೇಕನ್ನುವಂತಹ ಕುತಂತ್ರಗಳು ನಡೀತಾನೆ ಇದೆ, ಒಂದು ಸಹಜ. ಎರಡನೇ ಅಂಶ ಇಲ್ಲಿ ಗಮನಿಸಬೇಕಾಗಿರೋದು, ಕಳೆದ ವಿಧಾನಸಭೆ ಮತ್ತು ಲೋಕಸಭೆಯಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ S C, S T, O B C, minority ದಮನಿತ ಸಮುದಾಯಗಳು ಒಂದು ಒಳ್ಳೆಯ ಚುನಾವಣೆಯ ಫಲಿತಾಂಶವನ್ನು ಕೊಟ್ಟಿರೋದ್ರಿಂದ ಸಿದ್ದರಾಮಯ್ಯನವರ ಕೈ ಬಲಪಟ್ಟಿರೋದಷ್ಟೇ ಅಲ್ಲದೆ ಬಿಜೆಪಿಗೆ ದೊಡ್ಡ ಪ್ರಮಾಣದಲ್ಲಿ ಹಿನ್ನಡೆಯಾಗಿದೆ. ಹಾಗಾಗಿ ಸಿದ್ದರಾಮಯ್ಯವ್ರನ್ನ ಕಟ್ಟಿ ಹಾಕ್ಬೇಕನ್ನುವಂತಹ ಕಾರಣಕ್ಕಾಗಿ ಏನೆಲ್ಲ ಸಾಹಸಗಳನ್ನ, ದುಸ್ಸಾಹಸಗಳನ್ನ ಇವರು ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ವಾಲ್ಮೀಕಿ ನಿಗಮದ ಹಗರಣವನ್ನ ಮತ್ತು ಮೈಸೂರಿನ ನಗರಾಭಿವೃದ್ಧಿ ಹಗರಣವನ್ನ ಒಂದು ಬಿಂಬಿಸೋದ್ರ ಮುಖಾಂತರ ಅವ್ರನ್ನ ಹತ್ತಿಕ್ಕೋದಕ್ಕೆ ಮತ್ತು ಅಸ್ಥಿರಗೊಳಿಸೋದಕ್ಕೆ ಹೊರಟಿದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾಗಿರೋದು ಏನಂತಂದ್ರೆ, ಈ ತರದ ಯಾವುದೇ ಪ್ರಕರಣಗಳಲ್ಲಿ ಸಿದ್ದರಾಮಯ್ಯವ್ರನ್ನ ಸಿಕ್ಕಿಸಿ ಅದರಿಂದ ಮಜಾ ತಗೊಳ್ಳೋಕೆ ಇವರಿಂದ ಸಾಧ್ಯ ಆಗೋದಿಲ್ಲ. ಯಾಕಂತಂದ್ರೆ ಯಾರು ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಮಾನ್ಯ ಕುಮಾರಸ್ವಾಮಿ ಅವರು, ಕುಮಾರಸ್ವಾಮಿ ಅವರ ಮೇಲೇನೆ ನೂರಾರು ಭೂ ಕಬಳಿಕೆಯ ಆರೋಪಗಳು, ಡಿನೋಟಿಫಿಕೇಶನ್ ಆರೋಪಗಳಿದಾವೆ ಅವ್ರ ಮೇಲೆ. ಲಲಿತ್ ಮಹಲ್ ಪ್ರಕರಣ, ಕೇತಗನಹಳ್ಳಿ ಪ್ರಕರಣ, ಲಲಿತಾಪುರದ ಪ್ರಕರಣ, ಅದೇ ಮೂಡಾದಲ್ಲಿ ತನ್ನ ಕುಟುಂಬದವರಿಗೆ ಇಪ್ಪತ್ತು ನಿವೇಶನಗಳನ್ನು ಕೊಟ್ಟಿರುವಂತಹ ಆರೋಪ ಮಾನ್ಯ ಕುಮಾರಸ್ವಾಮಿ ಅವರ ಮೇಲಿದೆ. ಕುಮಾರಸ್ವಾಮಿ ಅವರು ಇವರು ಇವತ್ತು ಬಿಜೆಪಿ ಅವ್ರನ್ನ ಎತ್ತುಕಟ್ಟಿಕೊಂಡು ತಗೊಂಡು ಪಾದಯಾತ್ರೆ ಮಾಡ್ತೀವಿ ಅನ್ನುವಂಥ ಈ ನಾಟಕಗಳನ್ನು ಶುರು ಮಾಡಿದ್ದಾರೆ. ನೋಡಿ, ಪಾದಯಾತ್ರೆಗಳಿಗೆ, ಹೋರಾಟಗಳಿಗೆ ಒಂದು ಗೌರವ ಇದೆ. ರೈತರು, ಕಾರ್ಮಿಕರು, ದಲಿತರು, ಸ್ವಾತಂತ್ರ್ಯ ಚಳವಳಿಯಲ್ಲಿದ್ದಂಥ ಅನೇಕರು ಪಾದಯಾತ್ರೆಗಳನ್ನ ಒಂದು ಯಗ್ಗ ಒಂದು ರೀತಿಯಲ್ಲಿ ಅದನ್ನ ಒಂದು ಧ್ಯಾನದ ಸ್ಥಿತಿಯಲ್ಲಿ ಹೋರಾಟದ ಸಂಕೇತವಾಗಿ ಬಳಕೆ ಮಾಡ್ತಾ ಇದ್ರು. ಆದ್ರೆ ಇವತ್ತು ಆ ಹೋರಾಟಗಳಿಗೆ ಅಪಾರ್ಥ ಬರೋ ರೀತಿಯಲ್ಲಿ ಹೋರಾಟಗಳನ್ನ ದಿಕ್ ತಪ್ಪಿಸೋದಕ್ಕೆ ಈ ಪಾದಯಾತ್ರೆ ಅನ್ನುವಂಥದ್ದನ್ನ ಇವರು ದುರ್ಬಳಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಗಮನಿಸಬೇಕು.